Bigg Boss Kannada season 12 ಪ್ರಾರಂಭವಾಗಿದ್ದು, ಈಗ 17 ಮಂದಿ ಸ್ಪರ್ಧಿಗಳು ಮನೆಯಲ್ಲಿ ತಮ್ಮ ಜೀವನವನ್ನು ನಡೆಸುತ್ತಿದ್ದಾರೆ. ಈ ಸ್ಪರ್ಧಿಗಳು ತಮ್ಮ ವೈಯಕ್ತಿಕತೆ, ಪ್ರತಿಭೆ, ಜನಪ್ರಿಯತೆ ಮತ್ತು ಶೋನಲ್ಲಿ ನಿರ್ವಹಿಸುವ ಪಾತ್ರದ ಆಧಾರದ ಮೇಲೆ ವಿಭಿನ್ನ ರೀತಿಯ ಸಂಭಾವನೆ ಪಡೆದಿದ್ದಾರೆ. ಈ ಸೀಸನ್ ಪ್ರಾರಂಭವಾಗ್ತಿದ್ದಾಗಲೇ ಸ್ಪರ್ಧಿಗಳ ವೇತನ ಮತ್ತು ಬಹುಮಾನ ವಿವರಗಳು ಸಾಮಾಜಿಕ ಜಾಲತಾಣ ಹಾಗೂ ಮಾಧ್ಯಮಗಳಲ್ಲಿ ಹೆಚ್ಚು ಚರ್ಚೆಗೊಂಡಿದ್ವು. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಸ್ಪರ್ಧಿಗಳ ವಾರ ಸಂಭಾವನೆ ಅವರ ಜನಪ್ರಿಯತೆ, ಸಾಮಾಜಿಕ ಮೀಡಿಯಾ ಪ್ರಭಾವ ಮತ್ತು ಶೋದಲ್ಲಿ ಪಾತ್ರದ ಮಹತ್ವದ ಆಧಾರದ ಮೇಲೆ ನಿಗದಿಯಾಗುತ್ತೆ. ಯಾವೆಲ್ಲ ಸ್ಪರ್ಧಿಗಳಿಗೆ ವಾರಕ್ಕೆ ಎಷ್ಟು ಸಂಭಾವನೆ ಇದೆ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನಿಮಗೂ ಕೂಡ ಬಿಗ್ ಬಾಸ್ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಕ್ರೋಚ್ ಸುಧಿ ಇವರು ವಿಲನ್ ಮೂಲಕ ಫೇಮಸ್ ಆದವರು. ಇವರಿಗೆ ವಾರಕ್ಕೆ 50,000 ಸಂಭಾವನೆ ಸಿಗ್ತಿದೆ. ಸ್ಪಂದನಾ ಸೋಮಣ್ಣ ಕರಿಮಣಿ ಸೀರಿಯಲ್ ಮೂಲಕ ಫೇಮಸ್ ಆದವರು. ಇವರಿಗೆ ವಾರಕ್ಕೆ 50,000 ಸಂಭಾವನೆ ಸಿಗ್ತಿದೆ. ರಾಶಿಕಾ ಶೆಟ್ಟಿ ಮನದ ಕಡಲು ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಪರಿಚಯವಾದ ಇವರಿಗೆ ವಾರಕ್ಕೆ 40,000 ಸಂಭಾವನೆ ಸಿಗ್ತಿದೆ. ರಕ್ಷಿತಾ ಶೆಟ್ಟಿ ಸೋಷಿಯಲ್ ಮೀಡಿಯಾ ಮೂಲಕ ಫೇಮಸ್ ಆದ ಇವರಿಗೆ ವಾರಕ್ಕೆ 25,000 ಸಂಭಾವನೆ ಸಿಗ್ತಿದೆ. ಸಿಲಿಲಲಿ ಧಾರಾವಾಹಿ ನಟಿ ಮಂಜು ಭಾಷಿಣಿ ಅವರಿಗೆ ವಾರಕ್ಕೆ 60,000 ಸಂಭಾವನೆ ಸಿಗ್ತಾ ಇದೆ. ಮಾಳುನ ಡ್ರೈವರ್ ಹಾಡಿನ ಮೂಲಕ ಫೇಮಸ್ ಆದ ಉತ್ತರ ಕರ್ನಾಟಕದ ಪ್ರತಿಭೆ ಮಾಳು ಅವರಿಗೆ ವಾರಕ್ಕೆ 40,000 ಸಂಭಾವನೆ ಸಿಗ್ತಾ ಇದೆ. ಮಲ್ಲಮ್ಮ ಮಾತಿನ ಮೂಲಕವೇ ಎಲ್ಲರ ಗಮನ ಸೆಳೆದವರು ಇವರಿಗೆ ವಾರಕ್ಕೆ 30,000 ಸಂಭಾವನೆ ಸಿಗ್ತಿದೆ. ಕಾವ್ಯ ಶೈವ ಕೆಂಡಸಂಪಿಗೆ ಧಾರಾವಾಹಿ ಮಾಡಿ ಫೇಮಸ್ ಆದ ಇವರಿಗೆ ವಾರಕ್ಕೆ 60,000 ಸಂಭಾವನೆ ಸಿಗ್ತಾ ಇದೆ. ಜಾನ್ವಿ ಆಂಕರ್ ಆಗಿ ಫೇಮಸ್ ಆದ ಇವರಿಗೆ ವಾರಕ್ಕೆ 50,000 ಸಂಭಾವನೆ ಸಿಗ್ತಿದೆ. ಗಿಲ್ಲಿ ನಟ ಸೋಷಿಯಲ್ ಮೀಡಿಯಾದಿಂದ ಬೆಳೆದು ಬಳಿಕ ಕಾಮಿಡಿ ಕಿಲಾಡಿಗಳು ಮೋಡಿ ಮಾಡಿದ್ದ ಗಿಲ್ಲಿ ನಟನಿಗೆ ಬಿಗ್ ಬಾಸ್ ಮನೆಯಲ್ಲಿ ವಾರಕ್ಕೆ 50,000 ಸಂಭಾವನೆ ಸಿಗ್ತಿದೆ. ಧ್ರುವಂತ್ ಮುದ್ದುಲಕ್ಷ್ಮಿ ಸೀರಿಯಲ್ ಮೂಲಕ ಫೇಮಸ್ ಆದ ನಟ, ಇವರಿಗೆ 40,000 ವಾರಕ್ಕೆ ಸಂಭಾವನೆ ಸಿಗ್ತಾ ಇದೆ. ಧನುಷ್ ಗೀತಾ ಧಾರಾವಾಹಿಯಲ್ಲಿ ನಟಿಸಿದ್ರು. ಇವರಿಗೆ ವಾರಕ್ಕೆ 50,000 ಸಂಭಾವನೆ ಸಿಗ್ತಿದೆ. ಚಂದ್ರಪ್ರಭಾ ಹಾಸ್ಯ ಶೋಗಳ ಮೂಲಕ ಫೇಮಸ್ ಆದ ಇವರಿಗೆ ವಾರಕ್ಕೆ 30,000 ಸಂಭಾವನೆ ಸಿಗ್ತಿದೆ. ಅಶ್ವಿನಿ ಮುದ್ದುಲಕ್ಷ್ಮಿ ಸೀರಿಯಲ್ ಮೂಲಕ ಫೇಮಸ್ ಆದ ಇವರಿಗೆ ವಾರಕ್ಕೆ 40,000 ಸಂಭಾವನೆ ಸಿಗ್ತಿದೆ. ಅಶ್ವಿನಿ ಗೌಡ 25 ಧಾರಾವಾಹಿ, 100ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿರುವ ಇವರಿಗೆ ವಾರಕ್ಕೆ 50,000 ಸಂಭಾವನೆ ಸಿಗ್ತಿದೆ. ಅಭಿಷೇಕ್ ವಧು ಸೀರಿಯಲ್ನಲ್ಲಿ ನಟಿಸಿದ ಇವರಿಗೆ ವಾರಕ್ಕೆ 35,000 ರೂಪಾಯಿ ಸಂಭಾವನೆ ಸಿಗ್ತಿದೆ. ಡಾಗ್ ಸತೀಶ್ ಡಾಗ್ ಬ್ರೀಡರ್ ಆಗಿರುವ ಇವರಿಗೆ ವಾರಕ್ಕೆ 30,000 ಸಂಭಾವನೆ ಸಿಗ್ತಿದೆ. ಈ ಮಾಹಿತಿಗಳು ತಿಳಿಸಿರೋದು ಅಂದಾಜಿನ ಮೊತ್ತವಾಗಿದೆ. ಇನ್ನು ಇವರಲ್ಲಿ ನಿಮ್ಮ ಫೇವರೆಟ್ ಸ್ಪರ್ಧಿ ಯಾರು? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.